ಹ್ಞೂ ಹಾಂ ಹಾಂ ನೋಡಿ, ಹಾಂ ಎಲ್ಲರೂ ಒಂಚೂರು ಎಂದೈತಿ ನೋಡಿದ್ರಾ?
ನೀವು ಹೇಳ್ದಂಗೆ ಕಾವೇರಿ ನೀರು ಇಲ್ಲ ಸರ್. ಹೌದು ಹೌದು ಹೌದು.
ಹಾಂ, ಇದು ಈ ಥರ ಬುಟ್ಟ ಕಟ್ ಮಾಡಬೇಕು.
ಹಾಂ ಹಾಂ
ಕಟ್ ಮಾಡಿಬಿಟ್ಟು ಪಾಲಿಸಿ ಕೊಡ್ತೀವಿ.
ಹ್ಞೂ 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 ಯಾವ್ದನ್ನ ಇದು ಸ್ಯಾರಿನೇ?
ಸ್ಯಾರಿ ಫುಲ್ ಪಾಲಿಸ್ಕೋಗೊತ್ತಿದು.
ಇದು ಫುಲ್ಲಿನ ಔಟ್ಪುಟ್ ಬಂದಿಲ್ಲ ಇದನ್ನ.
ಇಲ್ಲ, ಇದು ಸಿ ಸುಮ್ಮನೆ ಇದು ರಾ ಮೆಟೀರಿಯಲ್ ರೆಡಿ ಆಗೈತೆ ಅಷ್ಟೇ.
ಇನ್ನು ಹಾಂ ಹಾಂ ಹಾಂ
ಇದು ರೆಡಿ ಆಗೈತೆ ಸೀರೆ.
ಹಾಂ
ಈ ರೆಡಿ ಆಗಿರೋ ಸೀರೆ ಹಂಗೆ ಸೀರೆ ವೇವ್ ಮಾಡ್ಕೊಳಕ್ಕಾಗಲ್ಲ, ಉಡೋಕ್ಕಾಗಲ್ಲ.
ಹಾಂ ಹಾಂ.
ಇದನ್ನು ಪಾಲಿಶ್ ಮಾಡಿಸಿ ನೀಟಾಗಿ ಫೋಲ್ಡ್ ಮಾಡಿಸಿದ್ರೆ ಆವಾಗ ನೀಟಾಗಿ ಬರೋದಿದು.
ಸೊ ಪಾಲ್ ಪಾಲಿಷ್ ಮಾಡಿ ಐರನ್ ಆ ಥರ ಏನಾದರೂ ಇರುತ್ತಾ?
ಹಾಂ ಹಾಂ ಅದೇ ಥರ ಮಾಡಬೇಕು. ಅದನ್ನು ಒಂದು ಇಲ್ಲ ಇಲ್ಲ ಇದು ಫಿಫ್ಟಿ ಪರ್ಸೆಂಟ್ ಆಗೈತೆ, ಇಲ್ಲ ಎಂಬತ್ತು ಪರ್ಸೆಂಟ್ ಆಗೈತೆ, ಇಪ್ಪತ್ತು ಪರ್ಸೆಂಟ್ ಆಗಿಲ್ಲ ಅಷ್ಟೆ.
ಇದಿನ್ನ ಫುಲ್ ಫಿನಿಶ್ ಆಗಿಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ ಇದು. ಫಿಫ್ಟಿ ಪರ್ಸೆಂಟು. ಹ್ಞೂ ಹ್ಞೂ
ಎಂಬತ್ತು ಪರ್ಸೆಂಟ್ ಐತೆ. ಈ ಥರ ಬುಟ್ಟ ಕಟ್ ಮಾಡಿಬಿಟ್ಟು ಏನು ಮಾಡ್ತೀವಿ, ಸೀರೆ ಎಲ್ಲ ರೆಡಿ ಆಗಿರೋದನ್ನು ಫಸ್ಟು ಇದನ್ನು ಪಾಲಿಸಿ ಕಳಿಸ್ತೀವಿ.
ಹಾಂ ಹಾಂ ಹಾಂ
ನೋಡಿ, ಪಾಲಿಸ್ ಆದರೆ ನೋಡಿರಿ ನಿಮಗೆ ಈ ಥರ ಕಾಣುತ್ತೆ. ಇದು ರೆಡಿ. ಈಗ ಆಲ್ರೆಡಿ ನೀವು ಈ ಸೀರೆನ ಉಟ್ಕೊಬೋದು.
ಹ್ಞೂ
ಹ್ಞೂ ಹಾಂ ನೋಡಿ, ಇಲ್ಲಿ ನೋಡಿ ತೋರಿಸಿದ್ನಲ್ಲ, ಇದು ಉಲ್ಟಾ.
ಇದು ಪಾಲಿಶ್ ಎಲ್ಲ ಆಗಿ ರೆಡಿ ಆಗಿದೆ. ಹಾಂ, ಸೀದಾ.
ನೋಡಿ, ಇದು ಬಂದು ಸೀದಾ. ನೋಡಿ, ಈ ಥರ ಪ್ರಿಂಟೆಡ್ ಬರುತ್ತೆ ನೀಟಾಗಿ ಬುಟ್ಟ.
ಹ್ಞೂ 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 ಹ್ಞೂ
ನೋಡಿ, ಈ ಥರ ಪ್ರಿಂಟೆಡ್ ಬರುತ್ತೆ.
ಹ್ಞೂ
ಅದಾದಮೇಲೆ ಪಲ್ಲು ಬರುತ್ತೆ ಇಲ್ಲಿಗೆ ಒಂದು ಪಲ್ಲು.
ಹಾಂ ಹಾಂ.
ಹಾಂ, ಈ ಥರ ಪಲ್ಲು ಬರುತ್ತೆ.
ಸೊ ನಾವು ಹೆಸ್ರು ಹಾಕ್ಸ್ಕೋಬೋದಲ್ವ ಸರ್ ಪಲ್ಲುಗೆ?
ಓ, ಹೆಸ್ರು ಹಾಕಿಸ್ ಆರಾಮಾಗಿ ಹಾಕಿಸ್ಕೊಬೋದು.
ಯಾವ ರೀತಿ ಬರುತ್ತೆ? ಇಲ್ಲಿ ಸ್ಟ್ರೈಟಿಗೆ ಬರುತ್ತೇನಲ್ವ ಹೆಸರು? ಏನಾದರೂ ನಾವು ಯಾರಾದರೂ ಕೇಳಿದ್ರೆ ಈಗ ವ್ಯೂವರ್ಸೇ ಯಾ ಒಬ್ಬ ಕೆಲವೊಂದು ಜನಕ್ಕೆ ಇರುತ್ತೆ ಹೆಸರು ನಮ್ಮ ಸ್ಯಾರಿ ಮೇಲೆ ಯಾರಿಗಾನ ಪ್ರೆಸೆಂಟೇಷನ್ನು.
ಇವಾಗ ಹ್ಞೂ ಸ್ಯಾರಿ ಮೇಲೆ ಹಾಕೊಬೇಕು ಅಂತ ಅಂದರೆ ಏನು ಬರುತ್ತೆ ಅಂದರೆ, ಅದನ್ನು ಕಂಪ್ಯೂಟ್ರಲ್ಲಿ ನಿಮ್ಮ ಹೆಸರು ಹೆಸರು ಎಷ್ಟು ಒಂದು ಈಗ ತಿಮ್ರಾಜು ನಾಲ್ಕು ಅಕ್ಷರ ತಿಮ್ರಾಜು, ಅದು ಸ್ಕ್ವೇರ್ ಫೀಟಲ್ಲಿ ಬರುತ್ತೆ.
ಹಾಂ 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 ಹಾಂ
ಅಷ್ಟು ಕಂಪ್ಯೂಟ್ರಲ್ಲಿ ಅದನ್ನು ಎತ್ತಿಸ್ಬಿಟ್ಟು ಡಿಸೈನ್ ಮಾಡಿಸ್ಬಿಟ್ಟು, ಆ ಡಿಸೈನ್ ಮಾಡಿಸಿದ್ನ ಏನು ಮಾಡ್ತೀವಿ, ಈ ಥರ ಕಾರ್ಡ್ ಹೊಡಿಸ್ತೀವಿ.
ಹಾಂ ಹಾಂ ಸರ್. ಕಾರ್ಡ್ ಈ ಥರ
ಇದೇ ಥರ ಇದು ಸೇಮ್ ಬುಟ್ಟ ಪ ಇದು ರೌಂಡು ಏನಿದೆ, ಈ ಥರ ಎಲೆ ಏನಿದೆ, ಇದೇ ಥರ ಈ ಬುಟ್ಟ ಇದರಲ್ಲಿ ಈ ತೂತಲ್ಲಿ ಬರುತ್ತೆ.
ಡಿಸೈನ್ ಏನಿದೆ. ಹ್ಞೂ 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 ಹ್ಞೂ
ಈ ಓಲ್ ಇದೆಯಲ್ಲ, ಈ ಓಲಲ್ಲೇ ಇದು ಬರೋದು. ಈ ಓಲಲ್ಲಿ ಬರಬೇಕು ಅಂದರೆ ಇನ್ನೂರೈವತ್ತು ಉಕ್ಸು ಜಾಕಾರ್ಡ್ ಕಟ್ಟಿರ್ತೀವಿ ನಾವು.
ಹಾಂ ಹಾಂ
ಈ ಜಾಕಾರ್ಡ್ಗೆ ಒಂದೊಂದು ಉಕ್ಸ್ಗೂ
ಹಾಂ
ನಾವು ಇಷ್ಟು ದಾ ಅದು ಹೇಳಿದ್ರೆ ಗೊತ್ತಾಗಲ್ಲ ನಿಮಗೆ.
ಹಾಂ ಅದೇ ಅದೇ ಒಂದೊಂದಕ್ಕೂ ಒಂದೊಂದು.
ಒಂದೊಂದಕ್ಕೂ ನಾವು ಈ ಥರ ದಾರ ಹಾಕಂತೀವಿ.
ಹಾಂ ಸರ್, ಎಷ್ಟಿದೆ ಸರ್ ಇಲ್ಲಿ ಉಕ್ಕುಲಿ ಇಷ್ಟೊಂದು ಕಾಣ್ತಿದೆಯಲ್ಲ ಇದು?
ಇದು ಈ ಥರ ಸರ್, ಇದು ಇನ್ನೂರ ಐವತ್ತು ಉಕ್ಸ್ ಐತಿ.
ಇನ್ನೂರೈವತ್ತು ಉಕ್ಸು.
ಇನ್ನೂರೈವತ್ತು ಉಕ್ಸು ಇನ್ನೂರೈವತ್ತು ಉಕ್ಸ್ಗೆ ಒಂದು ಉಕ್ಸ್ಗೆ ಮೂರು ದಾರ ಅಂತ ಅಂತ ಅಂದರೆ ಅಲ್ಲಿಗೆ ನೂ ನಾನ್ನೂರೈವತ್ತು ಸ್ಟೆಪ್ಪು.
ಹಾಂ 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 ಹ್ಞೂ ಹಾಂ
ಈ ಥರ ನಾವು ಒಂದೊಂದು ಸ್ಟೆಪ್ ಮಾಡ್ಕೊತೀವಿ. ಇದು ಇಲ್ಲಿ ಇದು ಇದು ಬಂದು ಒಂದು ಸ್ಟೆಪ್, ಇಷ್ಟು ಇಷ್ಟು ಒಂದು ಸ್ಟೆಪ್ಪು.
ಹಾಂ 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 ಒಂದು ಸ್ಟೆಪ್ಪು.
ಇದಕ್ಕೆ ಇಷ್ಟಿಲ್ಲಿ ಎಷ್ಟು ಎಷ್ಟು ಇಂಚಿರುತ್ತೆ, ಒಂದು ಇಂಚ್ಗೆ ನೂರ ಹನ್ನೆರಡು ಎಳೆ ಬರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ರೀಡಲ್ಲಿ, ನಾವು ನಿಮ್ಮ ಮೊನ್ನೆ ರೀಡ್ ತೋರಿಸಿದ್ನಲ್ಲ ನೋಡಿ, ಆ ಥರ ರೀಡಲ್ಲಿ ನಾವಿಲ್ಲಿ ವೇವ್ ಮಾಡ್ಕೊತೀವಿ.
ಹಾಂ, ಅದೇ ಇಲ್ಲಿ ಫಸ್ಟ್ ತೋರಿಸಿದ್ರಲ್ಲ.
ಹಾಂ, ಫಸ್ಟ್ ತೋರಿಸಿದ್ನಲ್ಲ, ಅಲ್ಲಿ ಅಳತೆ ಮಾಡ್ಕೊಂಡು ಒಂದು ಎಳೆಗೆ ಎಷ್ಟು ದಾರ ಬರುತ್ತೆ ಅನ್ನೋದು ಅಳತೆ ಮಾಡ್ಕೊಂಡು ಆ ಲೆಕ್ಕ ಹಾಕೊಂಡು ಆ ದಾರಗಳೆಲ್ಲ ಕಟ್ ಮಾಡ್ಕೊಂಡು ಆಮೇಲೆ ಉಕ್ಸ್ಗೆ ಹಾಕಂತೀವಿ.
ಹ್ಞೂ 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 ಲೆಕ್ಕ ಹಾಕಿ. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಒಬ್ಬರು ಮೇಸ್ತ್ರಿ ಇದ್ದಾರೆ.
ಹ್ಞೂ
ಇದಕ್ಕೆ ಇದನ್ನೆಲ್ಲ ಮಾಡೋರೇ ಒಬ್ಬರು ಮೇಸ್ತ್ರಿ.
ಹಾಂ
ಇದನ್ನು ಮಾಡೋರೇ ಒಬ್ಬರು, ಅವರು ಬೆಂಗಳೂರಿಂದ ಕರ್ಕೊಂಬರ್ಬೇಕು.
ಏನಾದರೂ ಆದರೆ ಅವರೇನೆ ಬಂದು ನೀಟಾಗಿ ಮಾಡಿಕೊಟ್ಟವ್ರು ಅಂತನಾ?
ಇಲ್ಲ ಇಲ್ಲ ಇಲ್ಲ, ಇಷ್ಟು ಮಾಡಿಕೊಟ್ಟು ಹೋಯ್ತಾರೆ. ಇನ್ನು ಮೈನರ್ ರಿಪೇರಿಗಳು ಬಂದರೆ ನಾವೇ ಮಾಡಿಬಿಡ್ತೀವಿ.
ಹ್ಞೂ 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 ಹಾಂ ಹಾಂ
ಇದು ನಾನು ಮಾಡ್ತೀನಿ ಇದನ್ನು, ಈ ದಾರ ಹಾಕೋದು, ಜಾಕಾರ್ಡ್ ಕಟ್ಟೋದು, ಡಿಸೈನ್ ಮಾಡೋದು, ಇದೆಲ್ಲ ನಾನೇ ಓನಾಗೆ ಮಾಡ್ತೀನಿ.
ಹಾಂ
ಎಲ್ಲ ಪ್ರತಿಯೊಂದು. ಈ ಕಾರ್ಡ್ ಒಂದು ಹೊಡೆಯೋಕೆ ಸರ್, ಇದೆಲ್ಲ ಕಂಪ್ಯೂಟ್ರಲ್ಲಿ ಬರುತ್ತೆ.
ಹಾಂ ಹೊಡೆಯೋಕ್ಕಾಗಲ್ಲ. ಕಂಪ್ಯೂಟ್ರ್ ಕಂಪ್ಯೂಟ್ರು ಕಂಪ್ಯೂಟ್ರಲ್ಲಿ ಮಾಡಿಕೊಡ್ತಾರೆ.
ಕಂಪ್ಯೂಟರ್ ಹೇಳಿದ್ರೆ ಕಂಪ್ಯೂಟ್ರಲ್ಲಿ ಅವರು ಒಡ್ ಬರ್ತಾರೆ, ನೋಡ್ತಾರೆ, ಕಂಪ್ಯೂಟ್ರಲ್ಲಿ ಹೊಡ್ಕೊಡ್ತಾರೆ.
ಹ್ಞೂ ಸರ್.
ಇದು ಈ ಥರ ಪಲ್ಲು ಎಲ್ಲ ಈ ಥರ ಬರುತ್ತೆ, ಔಟ್ಪುಟ್ ಆಗಿರೋದು ಇದು.
ಹ್ಞೂ, ಔಟ್ಪುಟ್ ಆಗಿರೋದು. ಹ್ಞೂ.
ಇದು ಇದರಲ್ಲೇ ನೀವು ಹೇಳಲಿಲ್ವಾ ಇನ್ನೊಂದು ನೋಡಿ, ನಾವು ಯಾವ ಯಾವುದೇ ಸೀರೆ ತಗೊಂಡ್ರೂ ನಾವು ಉಲ್ಟಾ ನೇಯೋದು.
ಹಾಂ ಹಾಂ ಉಲ್ಟಾ. ಹಾಂ, ಇದು ಫ್ರಂಟಾ ಇದು?
ಹ್ಞೂ ನೋಡಿ, ಇದು ಇದು ಫ್ರಂಟು, ಆಮೇಲೆ ಸೀದಾ ಬಂದರೆ ನೋಡಿ ಈ ಥರ ಬರುತ್ತೆ.
ಹಾಂ. ಹ್ಞೂ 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 ಡಿಫ್ರೆನ್ಸ್.
ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ, ಹೌದಲ್ಲ, ಕಾಣ್ತಾ ಐತಲ್ಲ ಹಾಂ, ಇದು ನಾವು ನೇಯ್ತಾ ಇರೋದು ಇವಾಗ ಇವಾಗ ಇದೆ ಈ ಥರ ಉಲ್ಟಾ.
ಹೌದು ಹೌದು ಹೌದು, ಇದು ಕಾಣ್ತಾ ಇದೆ ಸರ್. ಇದು ಡಾರ್ಕ್ ಆಗೈತೆ. ಇದು ಉಲ್ಟಾ, ಇದು ಹಿಂದೆ ಇರೋದು, ಇದು ಫಿನಿಶಿಂಗ್ ಆಗಿರೋದು.
ಹಾಂ, ಇದು ಫಿನಿಶಿಂಗ್.
ಇಲ್ಲೆಲ್ಲ ಥ್ರೆಡ್ ಎಲ್ಲ ಕಾಣಿಸ್ತಿದೆ ನಿಮಗಿಲ್ಲಿ, ಇದೇನು ಗೊತ್ತೇ ಆಗಲ್ಲ ಇದು.
ಹ್ಞೂ ಹ್ಞೂ ಇಲ್ಲೇನು ಕಾಣ್ತಾ ಇಲ್ಲ ಅಷ್ಟೇ.
ಹೌದು ಹೌದು.
ಎಲ್ಲಿಂದ ಯಾವುದೇ ನಲವತ್ತು ಸಾವಿರ ರೂಪಾಯಿನ ಸೀರೆ ತಗೊಂಡ್ರು ಇದೇ ಥರನೇ ನೇಯೋದು.
ಹಾಂ, ಇದೇ ಥರ.
ಆಮೇಲೆ ಫ್ರಂಟ್ ಮಾಡ್ತಾರೆ, ಪಾಲಿಸ್ ಆಗುತ್ತೆ, ಆವಾಗ ಈ ಥರ ಫಿನಿಶಿಂಗ್ ಕಾಣುತ್ತೆ ಅಷ್ಟೇ.
ಹ್ಞೂ, ಲಾಸ್ಟಿಗೆ ಫಿನಿಶಿಂಗ್ ಬರುತ್ತೆ.
ನಲ್ವತ್ತು ಸಾವಿರ ರೂಪಾಯಿನ ಸೀರೆನೂ ನೇಯ್ದಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಮಗ್ ಫಸ್ಟು ನಮ್ಮದೆಲ್ಲ ಕೈಮಗ್ಗ ಇತ್ತು, ವೀವರ್ಗಳು ಇಲ್ಲದೆ ಹೋಗಿದ್ದಕ್ಕೆ ಎಲ್ಲ ಪವರ್ ಲೂಮ್ಗಳು ಹಾಕೊಂಡಿದ್ದೀವಿ ಅಷ್ಟೇ.
ಹಾಂ, ಇವಾಗ ಪವರ್ಲು ಏನಂತ ಏನಂತ ಹೇಳ್ತಾರೆ ಸರ್ ಇದು? Power power loom.
power loom, ಹ್ಞೂ ಪವರ್ ಲೂಮ್ ಇದು.
ಹ್ಞೂ ಹ್ಞೂ
ಇದು ಹ್ಯಾಂಡ್ಲೂಮ್ ಅಲ್ಲ, ಪವರ್ ಲೂಮು.
ಹ್ಞೂ ನಾನು ಪವರ್ ಹೋಮ್ ಅಂದ್ಕೊಂಬಿಟ್ಟಿದ್ದೆ.
ಇಲ್ಲ ಇಲ್ಲ, power loom, Power loom ಇದು.
Okay okay. ಹಾಂ
ಇವಾಗೇನು ಸರ್ ಎಲ್ಲ ಜಾಸ್ತಿ ಇದ್ರೊಳಗೆ ಸರ್ ಬರ್ತಾ ಇರೋದು ನೋಡಿ.
ಹಾಂ,
ಇದು ಬ ಇವು ಬಂದಿರೋದು ಈಗ ವಾರ್ಪು ಮೆಟೀರಿಯಲ್ಲು ಬೆಂಗಳೂರಿಂದ ಬಂದೈತೆ.
ಅಂದರೆ ಮೆಟೀರಿಯಲ್ ಹೆಂಗೆ ಬರುತ್ತೆ ತೋರಿಸಿ ಅದು?
ಇಲ್ಲ ಚಿಕ್ಕಡೆ ತಗೊಂಬನ್ನೇನ ಶ್ರೀಕಾಂತ?
ಏನೋ ಒಂದು ಇಪ್ಪತ್ತೈದು ಕೆ ಜಿ ಮೇಲೆ ಇರಬೇಕು.
ಏ ಜಾಸ್ತಿ ಮೂವತ್ತು ಮೂವತ್ತೈದು ನಲ್ವತ್ತರ ತನಕ ಐತಿ.
ಇದು ರಾ ಮೆಟೀರಿಯಲ್ಲ ಸರ್ ಇದು?
ಇಲ್ಲ, ಡೈಯಿಂಗ್ ಆಗಿರೋದು.
ಡೈಯಿಂಗ್ ಆಗಿರೋದೇನೆ.
ಹ್ಞೂ
ಅವ್ರು ಡೈಯಿಂಗ್ ಆಗೇ ಕಳಿಸ್ತಾರಾ ಇಲ್ಲ ಇಲ್ಲಿ ನೀವು ಕಲರ್ ನೀವು?
ಏ ಇಲ್ಲ ಇಲ್ಲ, ನಾವು ಕಲರ್ ಕಳಿಸ್ಬಿಡ್ತೀವಿ.
ಹಾಂ, ಅವರು ಹಾಂ
ಇಂಜಿಷ್ಟಿ ಕಲರ್ ಅಂದ್ಬಿಟ್ಟು ಅವ್ನು ಡೈಯಿಂಗ್ ಮಾಡಿಬಿಟ್ಟು ಬಸ್ಗೆ ಹಾಕ್ಬಿಡ್ತಾನೆ. ಈಗ ವ್ಯಾನ್ ಬೆಳಗ್ಗೆ ವ್ಯಾನ್ ಬಂತು ಬೆಂಗಳೂರಿಂದ, ಆ ವ್ಯಾನಲ್ಲಿ ನೋಡಿ.
ಹ್ಞೂ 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 ಓ, ಎಲ್ಲ ಹಸಿಗೆ ಇರುತ್ತೆ ಅದು.
ಹ್ಞೂ ಸರ್, ಇದು ಕಾವೇರಿ ನೀರಲ್ಲಿ ಮಾಡಿದ್ರೆ ಕಲರ್ ಪರ್ಫೆಕ್ಟ್ ಬರೋದು.
ಹ್ಞೂ ಹಾಂ,
ಕಾವೇರಿ ನೀರಲ್ಲಿ ಮಾಡಿದ್ರೆ ಮಾತ್ರ.
ನೋಡಿ ಎಷ್ಟು ಶ್ರೇಷ್ಠ ಹಂಗಾರೆ ನಮ್ಮ ಕಾವೇರಿ ನೀರು.
ಹಾಂ, ಕಾವೇರಿ ನೀರು ಇಷ್ಟು ಕಲರ್ ಮಿಂಚುತ್ತೆ ಕಾವೇರಿ ನೀರಲ್ಲಿ ಮಾಡಿದ್ರೆ.
ಹಾಂ
ಬೇರೆ ನೀರಲ್ಲಿ ಮಾಡಿದ್ರೆ ಚಾರ್ಲು ಬರುತ್ತೆ.
ಹ್ಞೂ ಚಾರ್ಲು ಅಂತಂದರೆ ಕರೆಕ್ಟಾಗಿ ಹತ್ತಲ್ಲ, ಕುಂತ್ಕೊಳಲ್ಲ.
ಹ್ಞೂ ಕಲರ್ ಕರೆಕ್ಟಾಗಿ ಪರ್ಫೆಕ್ಟ್ ಕಲರ್ ಕುಂತ್ಕೊಳಲ್ಲ.
ಹೌದು ಹೌದು, ಚಾರ್ಲು ಅಂದರೆ ಹೌದು.
ಹ್ಞೂ ಕರೆಕ್ಟಾಗಿ ಪರ್ಫೆಕ್ಟ್ ಕಲರ್ ಕುಂತ್ಕೊಳಲ್ಲ. ಇವೆಲ್ಲ ಪರ್ಫೆಕ್ಟ್ ಕಲರ್.
ಹ್ಞೂ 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 ಹ್ಞೂ
ನೀ ಇದೇ ತಗೊಂಡೋಗ್ಬಿಟ್ಟು ತೊಟ್ಟಿಗೆ ಹಾಕಿರುವೆ ಕಲರ್ ಬಿಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿರುತ್ತೆ ಕಲರ್.
ಹ್ಞೂ ಬಿಟ್ಕೊಳಲ್ಲ, ಹಿಡ್ದಿಟ್ಕೊಂಡು ಕೂತ್ ಇದಿರುತ್ತೆ ಕಲರ್ನ.
ಹಾಂ, ಅಷ್ಟು ಫೈನು.
ಫೈನ್. ಹಾಂ
ಹಾಂ, ಅಂದರೆ ಮಾತ್ರ ಇವರೆಲ್ಲ ಇದೇ ಕಲರಲ್ಲೇ ಮಾಡಿಸೋದು.
ಹ್ಞೂ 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 ಹ್ಞೂ
ಈಗ ಕೈಲಿ ಹಿಂಡಿದ್ರು ಬೇಕು, ಹಚ್ಕೊಳಲ್ಲ ಕಲರು. ನೋಡಿ, ಮುಟ್ ನೋಡಿ.
ಹೌದೌದು ಹೌದೌದು, ಏನೂ ಇಲ್ಲ.
ಹ್ಞೂ ಹ್ಞೂ ಅಷ್ಟು ಚೆನ್ನಾಗಿರುತ್ತಲ್ಲ ಎಲ್ಲ ನೋಡು. ಗೋಲ್ಡು ವೈಟು ಒಂಚೂರು ಟಚಪ್ ಆಗಲ್ಲ ನೋಡಿ.
ಹ್ಞೂ ಹೌದು,
ಅದ್ರ ಬಣ್ಣ ಇದು
ಅಲ್ಲಿ ಗೋಲ್ಡ್ ವೈಟು ಗೋಲ್ಡು
ಎಲ್ಲ ಕಲರು ಇದೆ.
ಬಿಟ್ಕೊಳ, ಇದ್ರ ಬಣ್ಣ ಅದು ಬಿಟ್ಕೊಳಲ್ಲ.
ಅದು ಇದಕ್ಕೆ ಬಿಟ್ಕೊಳಲ್ಲ, ರೆಡ್ಡು ಎಲ್ಲದಕ್ಕೂ ಬಿಟ್ಕೊಳತ್ತಲ್ವಾ.
ಹ್ಞೂ ಕವ್ ಇಲ್ಲ, ಕವರ್ ಮೇಲೆ ಗೊತ್ತಾಗ್ಬಿಡ್ತತೆ, ಅಂಟ್ಬಿಡ್ತತೆ ಕವರ್ ಮೇಲೇನೂ ಏನೂ ಇಲ್ಲ ನೋಡ್ರಿ ಇಲ್ಲಿ ಒಂಚೂರು ನೋವೇ.
ಹ್ಞೂ ಹಾಂ ಹಾಂ ನೋಡಿ, ಇದು ಇವಾಗ ರೆಡ್ ಐತಲ್ವಾ, ರೆಡ್ ಎಲ್ಲ ಅದಕ್ಕೂ ಅಂಟ್ಕೊಳತ್ತಲ್ವಾ ನೋಡು, ಒಂಚೂರು ಅಂಟ್ಕೊಳ ನೋಡು.
ಹ್ಞೂ ಹಾಂ, ಹಾಗೇ ಇಲ್ಲ, ಒಂಚೂರು ಇಲ್ಲ.
ಇದಕ್ಕೆ ಇದ್ರೊಳಗೆ ಹಾಕ್ತೀನಿ, ಏನೂ ಆಗಲ್ಲ. ಹ್ಞೂ ನೋಡು, ಹ್ಞೂ ಹ್ಞೂ ಏನೂ ಆಗಲ್ಲ.
ಹ್ಞೂ ಅದರಿಂದನೇ ಸ್ಯಾರಿ ಅಷ್ಟು ಔಟ್ಪುಟ್ ಬರೋದಾಗಲಿ ಇಲ್ಲ ಅಂದರೆ ಬರಲ್ಲ.
ಹೌದು, ಇಲ್ಲದೆ ಹೋದರೆ ಯಾರು ಇಲ್ಲಿಗೆ ಜನನೇ ಬರೋಲ್ಲ, ಸೀರೆ ತಗೊಳಕ್ಕೆ ಬರೋಲ್ಲ.
ಹ್ಞೂ
ಅಷ್ಟು ಪರ್ಫೆಕ್ಟ್ ಆಗಿರೋದ್ರಿಂದನೇ ಇಲ್ಲಿಗೆ Kallur ಕಲ್ಲು
ಇವಾಗ ಕಂಚಿ ಅಲ್ಲಿ ಇಲ್ಲಿ ಹೋಗ್ತಿರೋರೆಲ್ಲ ಕಮ್ಮಿನೇ ಆಗ್ಬಿಟ್ಟವ್ರು ನಾನು ನೋಡ್ದಂಗೆ ನಮ್ಮ ಫ್ಯಾಮಿಲಿನೇ.
ಸರ್ ಕ ನಾವಂತೂ ಕಂಚಿಲಿ ಏನು ಐಟಮ್ ಬರುತ್ತೋ ಅದಕ್ಕಿಂತ ಜಾಸ್ತಿ ಮಾಡ್ಕೊಂಡು ಕೊಡ್ತೀವಿ, ಅಷ್ಟು ಪರ್ಫೆಕ್ಟಾಗಿ ಕೆಲಸ ಮಾಡ್ತೀವಿ.
ಹ್ಞೂ ಇಲ್ಲ ಸರ್, ನಮ್ಮ ಫ್ಯಾಮಿಲಿಲೇ ಇವಾಗ ಮದುವೆ ನಡೀದಾಗ ಯಾರೂ ಅಲ್ಲಿ ಹೋಗ್ತಾನೆ ಇಲ್ಲ. ಮೊದಲು ಟಿ ಟಿ ಮಾಡ್ಕೊಂಡು ವ್ಯಾನಲ್ಲಿ ಹಿಂಗೆ ಹೋಗ್ತಿದ್ವಿ ಟಾಟಾ ಸುಮೋದಲ್ಲಿ.
ಹಾಂ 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 ಸರ್, ಇಲ್ಲ ನಾವು ಕಂಚಿಲಿ ಏನು ಮಾಡ್ತಾರೋ ಅದೇ ಪ್ರಾಡಕ್ಟ್ ತೆಗಿಬೇಕು ಅಂತ ಇಷ್ಟು
ಹ್ಞೂ
ಬೇರೆ ಸ್ಟೇಟೆಲ್ಲ ಬರುತ್ತೆ ಸರ್ ಇಲ್ಲೆಲ್ಲ.
ಹಾಂ,
ಎಲ್ಲ ಕಡೆ ನಮ್ಮ ಬನಾರಸ್ಸಿಂದ ಬರ್ತಾರೆ, ಬನಾರಸ್.
ಓ, ಬನಾರಸ್ಸಿಂದ ಕಾಶಿ
ಅಮೇರಿಕಾ,
ಹ್ಞೂ
ಬನಾರಸ್.
ಆಸ್ಟ್ರೇಲಿಯಾ ಎಲ್ಲ ಬರ್ತಾರೆ,
ಹ್ಞೂ
ಕಾಶಿ ಬನಾರಸ್ಸು.
ಬೇರೆ ಸ್ಟೇಟ್ಗಳೆಲ್ಲ ಬರ್ತಾರೆ.
ಇವು ಸುತ್ತಬೇಕಾದ್ರೆ ಬರಬೇಕಾಗಿತ್ತು, ಇನ್ನೂ ಚೆನ್ನಾಗಿರುತ್ತೆ.
ಯಾವುದು ಇದನ್ನ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಇದು ಇದು ನೋಡಿ ಕಲ್ಲರು ನೋಡಿ ಇಷ್ಟ ಆಯ್ತಾ?
ಹ್ಞೂ ಹ್ಞೂ
ಎಲ್ಲಾರ ರೆಡ್ ಒಂಚೂರು ನೀರೇನಾರ ಇಳ್ಕೊಂಡೈತಾ ನೋಡಿ.
ಎಲ್ಲೂ ಇಳ್ಕೊಂಡಿಲ್ಲ.
ಅಲ್ಲಲ್ಲ, ನಾವೇನು ಸುಳ್ಳು ಹೇಳ್ತಿಲ್ಲ, ಪರ್ಫೆಕ್ಟ್ ಅಲ್ವಾ?
ಇಲ್ಲ ಇಲ್ಲ, ಇಲ್ಲೇ ಕಾಣಿಸ್ತಿದೆಯಲ್ಲ ಸರ್. ಹೌದು,
ಎಲ್ಲಾರು ಒಂದೇ ಒಂದು ಚೂರು ನೀರೇನಾರು.
ನೆಲದಲ್ಲೇ ಗೊತ್ತಾಗ್ಬಿಡ್ತದೆ ನೋಡ್ರಿ, ಎಲ್ಲೂ ಇಲ್ಲ.
ಹ್ಞೂ ನೋಡಿ, ಹ್ಞೂ ಹ್ಞೂ ನೋಡಿ ಇದೈತಲ್ಲ, ಇನ್ನು ಇದು
ಸಪ್ರೇಟ್ ಮಾಡೋದಿಲ್ಲ, ಅಲ್ಲೇ ಸಪ್ರೇಟ್ ಇವ್ರು ಮಾಡ್ತಾರೆ.
ಹ್ಞೂ ಹಾಂ, ಹೌದು ಹೌದು.
ಇದಿನ್ನೂ ಹಸಿ ಅಲ್ವಾ? ಇದಿನ್ನೂ ಹಸಿ ನೋಡು. ವೈಟ್ಗೂ ಇದು ವೈಟ್ ಪಕ್ಕ ಪಕ್ಕದಲ್ಲೇ ಐತಲ್ಲ, ಏನಾರ ನೀವು ಬರಲ್ಲ.
ಹಾಂ
ಹ್ಞೂ ಅಂಟ್ಕೊಳಲ್ಲ. ಹ್ಞೂ ಹಾಂ ನೋಡಿ ಅಂಟ್ಕೊಳಲ್ಲ, ಹಾಂ ಅಂಟ್ಕೊಳಕ್ಕೆ ಇಲ್ಲ.
ನೋಡಿ ಸರ್, ಹಾಂ ಒಂದು ಚೂರು ವೈಟ್ಗೆ ಅಂತ ಇಲ್ವೇ ಇಲ್ಲ ಇಲ್ಲಿ. ಯೆಲ್ಲೋ ಕಲರ್ ಇಷ್ಟೊತ್ತಿಗೆ ಕಲರ್ ಬಿಟ್ಕೊಂಡ್ಬಿಡ್ಬೇಕಾಯ್ತು, ಏನೂ ಆಗಿಲ್ಲ ನೋಡ್ರಿ.
ಹಾಂ ಹಾಂ ಅಂಟ್ಕೊಳಕ್ಕೆ ಇಲ್ಲ. ಹಾಂ ಹಾಂ ನಮ್ಮ ಇಲ್ಲೈತಲ್ಲ, ಹಾಂ ನೋಡಿ ಇದೈತಲ್ಲ ರೆಡ್ ಅಲ್ವಾ?
ಕರೆಕ್ಟು, ನೀವಿಲ್ಲೇ ತೋರಿಸ್ತಿದ್ದೀರ. ಹಾಂ ಹಾಂ,
ಹಾಂ ನೋಡಿ ನೋಡಿ ಇಷ್ಟಲ್ವಾ, ಎರಡು ನೆಂದೆ ಐತಲ್ವಾ?
ಎರಡು ನೆಂದೇ ಐತೆ ಐತೆ. ಹಾಂ, ಹಿಂಡಿದ್ರು ಏನೂ ಬರಲ್ಲ ಅದಕ್ಕೆ.
ಹ್ಞೂ ನೋಡಿ, ಹ್ಞೂ ನೋಡಿ, ಹ್ಞೂ ಹ್ಞೂ ಹಾಂ ಹಾಂ ನೋಡಿ, ಹಾಂ ಎಲ್ಲಾರು ಒಂಚೂರು ನೆಂದೈತಿ ನೋಡಿದ್ರಾ?
ನೀವು ಹೇಳ್ದಂಗೆ ಕಾವೇರಿ ನೀರು ಇಲ್ಲ ಸರ್. ಹೌದು ಹೌದು ಹೌದು.
ಹಾಂ ಅಷ್ಟು ಪರ್ಫೆಕ್ಟಾಗಿ ಕಲರ್ ಮಾಡಿಸ್ತಾರೆ, ಮಾಡಿಸ್ತೀವಿ.
ಹ್ಞೂ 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 ಹಾಂ
ಏನಪ್ಪ ಅಂತಂದರೆ ಒಂದು ಸ್ವಲ್ಪ ಇವತ್ತು ವೀವರ್ ಪ್ರಾಬ್ಲಮ್ ಐತಿ, ಎಲ್ಲಿಂದ ಎಲ್ಲೋದ್ರು ವೀವರ್ ಪ್ರಾಬ್ಲಮ್
ಹ್ಞೂ ಸರ್, ಯಾವುದೇ ಕ್ಷೇತ್ರದಲ್ಲಾಗಿದ್ರು ಇವಾಗ ನನ್ನ ಇದ್ರಲ್ಲೂ ಲೇಬರ್ ಪ್ರಾಬ್ಲಮ್ ಪ್ರಾಬ್ಲಮ್ಮು.
ಎಲ್ಲ. ಇವಾಗ ರೈತರು ತವಲುವೆ ಕಷ್ಟನೇ, ವಿ ಮಗ್ದವರು ಕ ವೀವರ್ ತವಲು ಕಷ್ಟನೇ, ಕೆಲ್ಸಗಾರಗಳು ಕಡಿಮೆ.
ಹೌದು. ಹ್ಞೂ ಹೌದು.
ಅದರಿಂದ ಇರೋದ್ರಲ್ಲಿ ನಾವೇ ಮೇಂಟೈನ್ ಮಾಡ್ಕೊಂಡು ಇವತ್ತು ಕೊಡೋದು ನಾಳೆ ಕೊಟ್ಕೊಂಡು ಹೆಂಗೋ ಕೆಲಸ ಮಾಡ್ಕೊಂಡು ಹೋಯ್ತಾ ಇದ್ದೀವಿ ಅಷ್ಟೇ.
ಹ್ಞೂ
ಇನ್ನು ಮುಂದೆ ಕಷ್ಟ ಸಾರ್ ಕೆಲಸ ಇದು, ಮುಂದಕ್ಕೆ ಭಾಳ ಕಷ್ಟ.
ಹಾಂ ಹೌದು.
ಇವತ್ತೇನಿದೀವೋ ನಾವು ಇವು ನಾವೇನಿದೀವೋ ಅಲ್ಲಿಂದ ತನಕ ಈ ಕೆಲಸ ಅನ್ಕೊಂಬಿಡಿ, ಮುಂದಕ್ಕೆ ಕಲಿಯೋರೇ ಇಲ್ಲ.
ಹ್ಞೂ
ಈಗ ಇವನು ಇವ್ರ ಅಪ್ಪ ನೇಯ್ತಾಯಿದ್ರು, ಗೊತ್ತಾಯ್ತಾ, ಕೈಮಗ್ಗ ನೇಯ್ತಾಯಿದ್ರು.
ಹ್ಞೂ
ಈಗ ಇವ್ರು ಬಿಟ್ಬಿಟ್ರು, ಇವ್ರ ಅಪ್ಪನೂ ಬಿಟ್ಟರು, ಇವನು ಬಿಟ್ಟು ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ.
ಹ್ಞೂ
ಈ ಥರ ಬಿಟ್ಟು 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 ಹೋಯ್ತಾ ಇರ್ತಾರೆ.
ಹ್ಞೂ ಹೌದು, ಮುಂದಿನ ಪೀಳಿಗೆಗಳಿಗೆ ಹೋಗ್ತಿಲ್ಲ.
ಅಷ್ಟು ಮಿ ಇಲ್ಲ ಇಲ್ಲ ಸಿ ಕಷ್ಟ ಮಿಂದಿ ಮುಂದಿನ ಪೀಳಿಗೆಗಳಲ್ಲಿ.
ಹೌದು, ಈಗ ರೈತರಾಗಿರೋ ರೈತರ ಮಕ್ಕಳೆಲ್ಲ ಬೇರೆ ಕಂಪ್ನಿಗಳಿಗೆ ಹೋಗ್ತಾವ್ರೆ. ಯಾರು ಇವಾಗ ಇಲ್ಲಿ ಬೇಸಾಯ ಯಾರು ಮಾಡ್ತಾವ್ರೆ?
ಹೌದಾ, ಕ ಯಾರವ್ರೆ? ಯಾರು ಇಲ್ಲ. ಕೆಲ್ ಈ ಕೆಲಸ ಅಂತೂ ಮುಂದಕ್ಕೆ ಭಾಳ ಕಷ್ಟ.
ಹೌದು.
ಕಲಿಯೋರೇ ಇಲ್ಲ, ಕೆಲಸ ಮಾಡೋರು ಇಲ್ಲ.
ಹ್ಞೂ
ಮನೆಯವರಲ್ಲೇ ನಾವೇ ಜಗಳ ಆಡ್ಕೊಂಡು ಕೂಗಾಡ್ಕೊಂಡು ಬೈದಾಡ್ಕೊಂಡು ಕೆಲಸ ಮಾಡ್ಬೇಕಷ್ಟೆ. ನಮ್ಮಮ್ಮ ಅಂದರೆ ಇನ್ನೊಂದು ಐದು ವರ್ಷ ಆರು ವರ್ಷ ಇರ್ಬೋದು ಅಷ್ಟೇ ಸರ್.
ಅಷ್ಟೇ.
ಅಲ್ಲಿ ಮೇಲೆ ಕೆಲಸ ಕಷ್ಟ, ಮುಂದಕ್ಕೆ ಭಾಳ ಕಷ್ಟ, ನಿಜವಾಗ್ಲೂ ಕಷ್ಟನೇನೆ.
ಹೌದು.
ನಾವು ಹೇಳೋದೇನೈತೆ ಸಾನೆ ಕಷ್ಟ ಎಲ್ಲ ಎಲ್ಲದರಲ್ಲೂ ಅಷ್ಟೆ.
ಇಲ್ಲ ಸರ್, ನೀವು ಹೇಳ್ತಿರೋದು ಕರೆಕ್ಟ್, ಎಲ್ಲ ಕ್ಷೇತ್ರದಲ್ಲೂ ಹಿಂಗೇನೆ.
ನಮ್ಮ ಮಗ ಹೇಳಿಲ್ವಾ, ಬಾರೋ ಇದೊಂಚೂರು ಹಿಡ್ಕೊಂಡ್ರೆ ನಾನು ಹಿಡ್ಕೊಳಕ್ಕಿಲ್ಲ ಕಣಪ್ಪ ಅಂತ ಹೋಲಿಲ್ವಾ, ಅವ್ರಿಗೂ ಅಷ್ಟೇ ಎಲ್ಲ ಇದಾಗ್ಬಿಟ್ಟೈತೆ.
ಹಾಂ
ಎಲ್ಲೊಂದು ಎಲ್ಲೋದ್ರೂ ಅಷ್ಟ ಕಷ್ಟ ಆಗೈತೆ ಕೆಲಸ.
ಸರ್, ಧನ್ಯವಾದಗಳು.
ಸರಿ sir, thank you sir, thank you.
Thank you, thank you so much.
ಹ್ಞೂ.
ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿ ನೋಡಿ, ಇಷ್ಟಿರುತ್ತೆ ಒಂದು ಸ್ಯಾರಿ ಹಿಂದೆ, ಇಷ್ಟೆಲ್ಲ ಶ್ರಮ ಇರುತ್ತೆ, ಕತೆ ಇರುತ್ತೆ, ಎಲ್ಲ ಇರುತ್ತೆ. ಸ್ನೇಹಿತರೆ, ನಾವು ಇವಾಗ ಮಗ್ಗ ಎಲ್ಲ ನೋಡ್ಕೊಂಬಂದ್ವಿ. ಇವಾಗ ಬನ್ನಿ ಒಳಗಡೆ ಶೋರೂಮ್ಗೆ ಹೋಗೋಣ. ಯಾವ ರೀತಿ ಇದೆ ಕಲೆಕ್ಷನ್ಸು, ಸ್ಯಾರಿ ಏನು ಎತ್ತ ಅವ್ರ ಹತ್ರನೇ ಎಲ್ಲ ಫುಲ್ ತಿಳ್ಕೊಳೋಣ.